Darshan ಕೇಸಲ್ಲಿ ಈಗೆಲ್ಲ ಹೇಳಿದ್ದೀನಿ ಈಗ ಸಾಕಷ್ಟು. ಬಟ್ ಇಂಥ ಒಂದು ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಫೇಮಸ್ ಆಗಿರೋಂಥ ಒಂದು actor, actors like Raj doctor Rajkumar ಇದ್ದರು, ವಿಷ್ಣುವರ್ಧನ್ ಇದ್ದರು, ಮತ್ತು ಈ ಭಾಳ ಜನ ಇದ್ದರು. ಅವ್ರ ಬಗ್ಗೆ ನಾನು ಹೇಳಬೇಕಾದ್ರೆ ಒಂದು ದೊಡ್ಡ ಒಂದು ಪಟ್ಟಿನೇ ಇದೆ. ಅಂಥವರೆಲ್ಲ ಭಾಳ ಒಳ್ಳೆಯ ನಡತೆಯಿಂದ ನಡ್ಕೊಂಡೋದ್ರು. ಆದರೆ ಈ ದರ್ಶನ್ ಮಾಡಿರುವಂಥ ಒಂದು ಕೇಸು ಬಹಳ ಒಂದು ಇಡೀ ಒಂದು ಚಲನಚಿತ್ರ ಮಂಡಳಿಗೆ ಅಥವಾ ಇಡೀ ಒಂದು ಕರ್ನಾಟಕಕ್ಕೆ ತಲೆ ತಗ್ಗಿಸೋಂಥ ಒಂದು ಕೇಸ್ ಆಗಿದೆ. ಏನಪ್ಪ ಇಂಥ ಒಂದು ಫೇಮಸ್ ಆ್ಯಕ್ಟರ್ ಹೋಗಿದ್ದೆ ಹೀಗೆಲ್ಲ ಮಾಡಿದಾನೆ ಅಂತ ಹೇಳಿ. ಅವನು ಕುಡಿದ್ಬಿಟ್ರೆ ಅವನು ಮನುಷ್ಯನಲ್ಲ, ಅಷ್ಟು ಜೋರಾಗಿ ಅಷ್ಟೊಂದು ಕುಡಿತಾ ಇದ್ದ ಅವನು. ಕುಡಿದ್ಬಿಟ್ರೆ ಅವನು ಮರ್ಡರ್ ಮಾಡೋದಕ್ಕೆಲ್ಲ ಎಲ್ಲದಕ್ಕೂ ಸೈನೆ. ನೋಡಿ, ಅವನು ಅವನು ಎರಡನೇ ಹೆಂಡತಿಗೆ ಇಟ್ಕೊಂಡಿದ್ದ ಹಾಗೆ ಪವಿತ್ರ ಗೌಡಗೆ. ಹ್ಞೂ, ಮತ್ತು ಮೊದಲನೇ ಹೆಂಡತಿ ಇದ್ದಾಳೆ ವಿಜಯಲಕ್ಷ್ಮಿ ಅಂತ. ಅವಳು ಈಗೇನ ಈಗ ತನ್ನ ಗಂಡನಿಗೆ ಒಂದು ಸೇವ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ C V Nagaraj C V Nagesh ಅವ್ರಿಗೆ ಇಟ್ಕೊಳ್ತಾ ಇದ್ದಾಳೆ. ಇರಲಿ, is the one of the best advocate in Karnataka. ಯಾಕಂತ ಹೇಳಿದ್ರು ಶಾಕಿರಾ ಕೇಸಲ್ಲಿ ಅವರು ಕನ್ವಿಕ್ಷನ್ ತಗೊಂಡ್ರು ಇದೇ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ. And that fellow went up to this thing, ಎಲ್ಲಿಗೆ ಸೆಷನ್ಸ್ ಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದಕ್ಕೆ ಆ ಕೇಸ್ ಅಲ್ಲಿವರೆಗೂ ಅಡ್ಮಿಟೇ ಆಗಿಲ್ಲ. ಕಡೆಗೆ ಅವನಿಗೆ death sentence, he should die in the jail ಅಂತ ಹೇಳಿದೆ ಹೇಳೋಣ. ಕಡೆಗೆ ಅವನಿಗೆ ಜೈಲಲ್ಲೇ ಸತ್ತೋದ್ನೋ ಏನೋ, ಅವನ ನಮಗೆ ಇನ್ಫಾರ್ಮೇಷನ್ನೇ ಇಲ್ಲ ಬಿಡಿ, ಆಯಿತು. ಈಗ ಈ ದರ್ಶನ್ ಕೇಸಲ್ಲಿ already he's been arrested along with seventeen eighteen members ಸೇರಿಕೊಂಡಿದ್ದೆ. ಆ ಪವಿತ್ರ ಗೌಡಗೂ ಸೇರಿಸ್ಕೊಂಡಿದ್ದೆ. ಇವರಿಗೆ ಅರೆಸ್ಟ್ ಎಲ್ಲ ಮಾಡಿದ್ದಾರೆ ಈಗ ಪೊಲೀಸ್ನವರು. They have done a very beautiful case and very this thing without supporting a taking a support of the police or politicians or any. ಅವ್ರದ್ದೇ ಒಂದು ಪೊಲೀಸ್ ಒಂದು ಚಾಕು ಚಕ್ಯತೆ ಅಂತ ಹೇಳ್ತೀವಲ್ಲ, ಆ ಒಂದು ಇದು ಮಾಡಿದೆ ತಗೊಂಡಿದ್ದಾರೆ. ನಾನು ಇಂಥ ಒಂದು ಕೇಸಲ್ಲಿ ಮಿಸ್ಟರ್ ಅಜೀಮು, ಮಿಸ್ಟರ್ ಅಶೋಕ್ ಕುಮಾರ್ ಇರಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅವರು they are they are the pioneers of this thing. And particularly ಇವರು ಯಾರು ನಮ್ಮ ಅಜೀಮ್ ಇದಾರಲ್ಲ, Abdul Azeem M L C ಆಗಿದ್ದರು. ಅವರು is called as a Sherlock Holmes of and has taken more than about twenty two convictions in murder cases. ಅವರು ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಅಂಥ ಒಂದು ಅವ್ರು ಇರಬೇಕಾಗಿತ್ತು. ಅವರು ಈಗ ನಮ್ಮ ಗಿರೀಶು ಅವರೆಲ್ಲ ಇದ್ದಾರಲ್ಲ, ಅವರ ಒಂದು ಸಜೆಷನ್ ತಗೊಳ್ಳಿ. We don't we don't mind it this thing. ಯಾಕಂದರೆ ಅವ್ರ ಹತ್ರ ಹೋಗಿದೆ ಹೌದಪ್ಪ, ಮತ್ತು ಮುಂದೆ ಕೇಸ್ ಏನೋ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಇಂಥ ಒಂದು ಒಂದು ಸನ್ನಿವೇಶದಲ್ಲಿ ಮುಂದೆ ನಾನು ಏನು ಹೇಳೋದು, ದರ್ಶನ್ ಅವ್ರಿಗಂತೂ ಬೇಲಂತೂ ಸಿಗೋದಿಲ್ಲ ಈಗ. ಯಾಕಂದರೆ ಇಷ್ಟೊಂದು ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. Hats off to Bangalore city police. Girish ಮತ್ತು ಚಂದನ್ನು ಇದಾರಲ್ಲ, ಇವರಿಗೆಲ್ಲ ಹ್ಯಾಟ್ಸ್ ಆಫ್ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈಗ ಮುಂದೆ ಏನೇ ಒಂದು ಸೆನ್ಸೇಷನಲ್ ಕೇಸ್ ಆದ ಈ team they should jump into the this thing. Just like ನಾವು ಜಸ್ಟ್ ಲೈಕ್ ಹೇಳಬೇಕು ಅಂತ ಹೇಳಿದ್ರೆ, ನಾವೊಂದು ಈ ಜೈಪುರಿಯ ಕೇಸ್ ಆದಾಗ ನಾವು ಓ ಹೌದಪ್ಪ ಕೇಸ್ ಆಯ್ತಲ್ಲ ನೋಡೋಣ ಅಂತ ಆಗ ನಾವು ನಾವು ವಾಲಂಟಿಯರಾಗಿ ಹೋಗ್ತಾ ಇದ್ವಿ.
ಹಾಗೆ ಈ ಒಂದು ಯಾರು ಈ ಗಿರೀಶು ಮತ್ತು ಇವರು ಮತ್ತೆ ಬೆಂಗಳೂರಿನಲ್ಲಿ ಸೆನ್ಸೇಷನಲ್ ಕೇಸ್ ಆದರೆ ಇಮಿಡಿಯೇಟ್ಲಿ they should rush. ಇಡೀ ಕರ್ನಾಟಕದಲ್ಲಿ ಎಲ್ಲೇ ಆಗಲಿ they have to rush and take up the investigation. Particularly ಇದರಲ್ಲಿ ಬಹಳ ಒಳ್ಳೆ ಚ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಆ್ಯಂಡ್ ಒಳ್ಳೆ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ದರ್ಶನ್ಗಂತೂ ಇದು ಸಿಗೋದಿಲ್ಲ ಬೇಲ್.
ಸರ್, ಈ ಒಂದು ಕೇಸಲ್ಲಿ ಎವಿಡೆನ್ಸ್ಗಳು ಎಷ್ಟು ಪ್ರಾಮುಖ್ಯತೆ ವಹಿಸುತ್ತೆ ಸರ್?
ಈ ಕೇಸಲ್ಲಿ ನೀವು ಹೇಳ್ದಂಗೆ ಪ್ರಾಮುಖ್ಯತೆ ಒಂದು ಒಂದು ಇಂಪಾರ್ಟೆಂಟು. ಯಾಕಂತ ಹೇಳಿದ್ರೆ ನೋಡಿ, ಆ Darshan ಮರ್ಡರ್ ಮಾಡೋದು ಎಲ್ಲ ಇದಾಗಿದೆ. Apart from that C C T V ಇದೆ ಇದೆ ಅಲ್ಲಿ ಅಲ್ಲಿ ಆ ಶೆಡ್ಡಲ್ಲಿ ಸಿ ಸಿ ಟಿ ವಿ ಇತ್ತು.
ಶೆಡ್ಡಲ್ಲಿ ಸರ್.
C C T V has recorded recorded ಏನು Darshan ಬಂದಿದ್ದು ಹೋಗಿದ್ದು, ಪವಿತ್ರ ಗೌಡರು ಅವರೆಲ್ಲ ಇದ್ದಿದ್ದು, ಮತ್ತೆ ಅಲ್ಲಿ ಮರ್ಡರ್ ಆಗಿದ್ದು, ಅವನು ಇದ್ದಿದ್ದು, ಮತ್ತು ವೆಹಿಕಲ್ಸು ಇದೆಲ್ಲ ಸರ್ ಸಾಕಷ್ಟು ಎವಿಡೆನ್ಸ್ ಇದೆ sir. Evidence cannot be erased. ನಾವು ಅಷ್ಟೊಂದು ಥಿಕ್ಕಾಗಿ ಫೆವಿಕಾಲ್ ಹಾಕಿದೆ, ಟೈಟ್ ಮಾಡಾಕ್ಬಿಟ್ಟಿದ್ದಾರೆ ಯಾರು I O. ಇಷ್ಟು ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಅದನ್ನು ಇನ್ವೆಸ್ಟಿಗೇಷನ್ ಮಾಡಿದ್ರೆ ನಾವು ಡೀಪಾಗಿ ಹೋದರೆ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ we're all police officers, we know how much investigation they have done and how much they have collected the evidence ಅಂತ ಹೇಳಿದ್ರೆ. That evidence when it placed before the court, the court said openly said he will not be given bail, let them suffer in a jail ಅಂತಾರೆ.
ಓಕೆ ಸರ್, ಇನ್ನು ಕೋರ್ಟು ಅಂದರೆ ನ್ಯಾಯಾಧೀಶರಿಗೆ ಏನು ಪ್ರಾಮುಖ್ಯತೆ, ಏನು ಮುಖ್ಯ ಆಗುತ್ತೆ ಸರ್ ಈ ಒಂದು ಕೇಸಲ್ಲಿ ಅವರು ಜಡ್ಜ್ಮೆಂಟ್ ಕೊಡೋದಕ್ಕೆ?
ಆ ಜಡ್ಜ್ಮೆಂಟ್
ಬರೀ ಬರೀ ಟೆಕ್ನಿಕಲಿ ಎವಿಡೆನ್ಸ್ ಮಾತ್ರನೇ ಅವ್ರಿಗೆ ಅವರು ಅವ್ರಿಗೆ ಪ್ರಾಮುಖ್ಯತೆ ವಹಿಸುತ್ತೆ.
ಸರ್ ನೋಡಿ ಸರ್, ಈಗ within sixty days they have to file the charge sheet. ಈ ಚಾರ್ಜ್ ಶೀಟನ್ನ ಹಾಕಬೇಕಾಗತ್ತೆ ಅರವತ್ತು ದಿವಸದಲ್ಲಿ according to the new I P C ಮತ್ತು ಸಿ ಆರ್ ಪಿ ಸಿ ಪ್ರಕಾರ. ಅದನ್ನು ಹಾಕ್ತಾರೆ. ಹಾಕಿದ್ರೆ ನೋಡಿದ್ರೆ ಆ ಜಡ್ಜ್ಗೆ ಏನು ಪ್ರಾಮುಖ್ಯತೆ ಬರುತ್ತೆ, they will go for the investigation.
ಹ್ಞೂ
Investigation ಏನು ಮಾಡಿದ್ದಾರೆ, what the investigation has been done by the police officers ಅಂತ ನೋಡ್ತಾರೆ. Whether the kidnapping has been done in Chitradurga, whether the kidnapping ಮಾಡುವಾಗ what are the evidences that they have collected. Auto rickshaw ಇದೆ, ಸ್ಕೂಟರ್ ಇದೆ, ಹೌದಾ, ಒಂದು ಕಾರ್ ಇದೆ, ಕಾರಲ್ಲಿ ಬಂದಿದ್ದಿದೆ, ಎಲ್ಲ ಇದೆ evidence. Plus then they will bring it bring that ಬಾ after kidnapping they will bring this Mister ಯಾರು ಆ ಸ್ವಾಮಿಗೆ ಕರ್ಕೊಂಡು ಬಂದಿದ್ದಾರೆ ಎಲ್ಲಿಗೆ, ಬೆಂಗಳೂರಿಗೆ.
Renuka swamy Bengaluru
Straight away they went inside the shed.
shed.
ಆ ಶೆಡ್ಡಲ್ಲಿ ಹೋದಾಗ ಶೆಡ್ ಇದೆ, ಅಲ್ಲಿ ಸಿ ಸಿ ಟಿ ವಿನಲ್ಲಿ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ. Darshan, ಪವಿತ್ರ ಗೌಡ ಇವರೆಲ್ಲ ಬಂದಿದ್ದಾರೆ. ಇವರೆಲ್ಲ ಬಂದು ಅಸಾಲ್ಟ್ ಮಾಡಿದ್ದಾರೆ. ಅಪಾರ್ಟ್ ಫ್ರಮ್ ಇವರು ಅಸಾಲ್ಟ್ ಮಾಡೋದು ಬೇರೆಯವರು ಮಾಡಿದ್ದಾರೆ. ಮತ್ತು ಎಲೆಕ್ಟ್ರಿಕಲ್ ಶಾಕ್ ಕೊಟ್ಟಿದ್ದಾರೆ, ಮತ್ತು ಸಿಗರೇಟ್ ಬಟ್ಸಲ್ಲಿ ಇದು ಮಾಡಿದ್ದಾರೆ, ಕಾಲಿಂದ ಒದ್ದಿದ್ದಾರೆ, ಎಲ್ಲ ಮಕನ ಡಿಫೇಸ್ ಆಗಿದೆ. ಇದೆಲ್ಲ ನೋಡ್ತಾನೆ ಎವಿಡೆನ್ಸು. ಎವಿಡೆನ್ಸ್ ಇದೆಯಪ್ಪ ಅಂತ ಹೇಳ್ತಾರೆ. Because ನಾಳೆ ದಿವಸ ಚಾರ್ಜ್ ಶೀಟ್ ಅಡ್ಮಿಟ್ ಆಗಬೇಕು ಅಂತ ಹೇಳಿದ್ರೆ whether evidence has been collected or not ಅನ್ನೋದು ನೋಡ್ತಾನೆ ನಾನು. Number one number one next ಏನಾಗುತ್ತೆ, ಆರ್ಗ್ಯುಮೆಂಟ್ ಬಿಫೋರ್ ಚಾರ್ಜ್ ಆಗುತ್ತೆ.
ಚಾರ್ಜ್ ಮಾಡಬೇಕಾಗುತ್ತೆ ಹದಿನೆಂಟು ಜನದ ಅಕ್ಯೂಸ್ ಪರ್ಸನ್ಸ್ ಮೇಲೆ. ವೆದರ್ ಚಾರ್ಜ್ ಮಾಡುವಾಗ ಒಬ್ಬೊಬ್ಬರು ಅಕ್ಯೂಸ್ ಪರ್ಸನ್ಸು ಕರೆಕ್ಟಾಗಿರುವಾಗ yes you will go for the trial ಅಂತ ಹೇಳ್ತಾರೆ. ಟ್ರಯಲ್ ಕಮೆನ್ಸ್ ಆಗುತ್ತೆ. ಆಗ ವಿಟ್ನೆಸಸ್ ಬರ್ತಾರಲ್ಲ, ಅವರೆಲ್ಲ ಎಲ್ಲರೂ ಬಂದಾಗ ಎಲ್ಲರೂ ಹೇಳ್ತಾರೆ. ಈಗ ಯಾಕಂದರೆ ಕೆಲವ್ರದ್ದೆಲ್ಲ ಒನ್ ಸಿಕ್ಸ್ಟಿ ಫೋರ್ ಎಲ್ಲ ಆಗಿದೆ ಎಲ್ಲ, ಅವರೆಲ್ಲ ಬಂದು ಹೇಳ್ತಾರೆ.
ಹ್ಮ್
Then the magistrate will take a decision whether to allow allow this case to scot free ಅಂತ. No, it shall be ended with conviction ಅಂತ ಹೇಳಿದ್ರೆ ಆಗ ಜ ಜಡ್ಜ್ ಏನು ಮಾಡ್ತಾರೆ, ಆ ಕನ್ವಿಕ್ಷನ್ ಕೊಡ್ತಾನೆ.
ಹ್ಮ್ ಸರ್, ಈ ಸಿ ವಿ ನಾಗೇಶ್ ಅಂತ ಅಡ್ವೊಕೇಟ್ಗಳು, ತುಂಬ ಫೇಮಸ್ ಅಡ್ವೊಕೇಟ್ಗಳು, ಇಂಥ ಕೇಸ್ ಹ್ಯಾಂಡ್ಲು ಮಾಡೋದ್ರಿಂದ ಇವ್ರಿಗೆ ಖಂಡಿತ ಬೇಲ್ ಸಿಗುತ್ತೆ, ಇವ್ರಿಗೆ ಜೈಲ್ ಶಿಕ್ಷೆ ಆಗಲ್ಲ ಅನ್ನೋದು ಕೂಡ ಕೇಳಿ ಬರ್ತಾರಂಥದ್ದು ಸರ್.
ಹೌದು ಸರ್, ಇದರಲ್ಲೇ ಯಾಕಂದರೆ ನಲ್ಪಾಡ್ ಕೇಸಲ್ಲೇ ಸಿಗಲಿಲ್ಲ ಅವ್ರಿಗೆ ಬೇಲು. ಸಿಂಪಲ್ ಕೇಸ್ ನಲ್ಪಾಡ್ ಕೇಸು, ಪಾಪ ಅವ್ರಿಗೂ ಸಿಗಲಿಲ್ಲ, ಮತ್ತು ನಮ್ಮ ಸೆಬಾಸ್ಟಿನ್ ಅವ್ರಿಗೂ ಸಿಗಲಿಲ್ಲ ಈ ಈ ಕೇಸಲ್ಲಿ. ಇಬ್ಬರು ಭಾಳ ಲೀಡಿಂಗ್ ಅಡ್ವೊಕೇಟ್ಸ್ ಇದ್ದರು ಅಲ್ಲ. That's all right. ಈ ಕೇಸಲ್ಲಿ because Shakira ಕೇಸಲ್ಲಿ C V Nagesh got conviction conviction up to the ಪ್ರೆಸಿಡೆಂಟ್ವರೆಗೂ ಪ್ರೆಸಿಡೆಂಟ್ವರೆಗೂ ಹೋದ ಅವನು ಅಕ್ಯೂಸ್ರು. ಆ ಪ್ರೆಸಿಡೆಂಟ್ ಹೇಳಿದ್ರು let him die in this jail ಅಂತ ಹೇಳಿದ್ಬಿಟ್ರು. ಅವ್ರಿಗೆ ಹ್ಯಾಂಗಿಂಗ್ ಬೇಡ, let him die in the co jail itself ಅಂತ ಹೇಳ್ದ. ಅವ್ನಿಗೊಂದು ಸಪ್ರೇಟ್ ರೂಮು ಎಲ್ಲ ಕೊಟ್ಟಿದ್ದಾರೆ. ಆ ಒಂದು ಬಿಡಿ, ಅದು ಜೈಲಲ್ಲೇ ಬೇರೆ ವಿಷಯ ಇದೆ ಅಂತ ಹೇಳ್ತೀನಿ. ಹಾಗೆ ಈಗ ಏನಾಗಿದೆ, ಅವನಿಗೆ ಕನ್ವಿಕ್ಷನ್ ಆಗ್ಬಿಡುತ್ತೆ. ಜೈಲಲ್ಲಿ ಹೋಗಿದೆ, he should make a this thing along with others. ಅದು ಇದು ಯಾಕಂದರೆ ಇವರಿಗೆ ಹಾಕಬೇಕಾದ್ರೆ ದರ್ಶನ್ಗೆ ಕನ್ವಿಕ್ಷನ್ ಆಗಿ ಒಳಗಡೆ ಒಳಗಡೆ ಹೋದ ಅಂತ ಹೇಳಿದ್ರೆ ಅವ್ನಿಗೆ ಸಪ್ರೇಟ್ ರೂಮ್ ಅದು ಇದು ಎಲ್ಲ ಕೊಡ್ತಾರೆ.
ಓಕೆ ಸರ್, ಇನ್ನು Darshan ಅಪರಾಧಿ ಅಂತಾನೆ ಸರ್ ಏನಾದರೂ ಸಾಬೀತಾದರೆ ಸರ್, ಈಗ ಆರೋಪಿ ಅಪರಾಧಿ ಅಂತ, ಕೊಲೆ ಅಪರಾಧಿ ಅಂತ ಏನಾದರೂ ಸಾಬೀತಾದರೆ ಎಷ್ಟು ವರ್ಷ ಶಿಕ್ಷೆ ಆಗ್ಬೋದು, ಏನು ಶಿಕ್ಷೆ ಆಗುತ್ತೆ ಸರ್?
ಸರ್, ಎಷ್ಟು ವರ್ಷ ಒಳ್ಳೆ ಕ್ವಶನ್ ಕೇಳಿದ್ರೆ ಇವ್ರಿಗೆ ಎಷ್ಟು ವರ್ಷ ಕನ್ವಿಕ್ಷನ್ ಆಗಿ ಇದಾಗ್ಬೋದು ಅಂತ ಹೇಳಿದ್ರೆ, ಇದರಲ್ಲಿ ಏನಾಗಿದೆ, two offence, major offences. One is for murder for the purpose, kidnapping for the purpose of murder. That that itself goes to for life imprisonment.
ಹ್ಞೂ ಹ್ಞೂ ಅಂದರೆ ಜೀವಾವಧಿ ಶಿಕ್ಷೆ ಆಗ್ಬೋದು ಅಂತಾನೆ ಸರ್?
ಜೀವಾವಧಿ ಏನ್ರಿ, ಇದು ಕಿಡ್ನಾಪಿಂಗು ಮತ್ತು ಇದು ಮರ್ಡರ್ ಸರ್, ಅವ್ನಿಗೆ ಹ್ಯಾಂಗಿಂಗ್ ಆಗಬೇಕು ದರ್ಶನ್ಗೆ.
ಹ್ಞೂ ಓ
Darshan shall not be scot free. ಹಾಂ, ಮಾಡ್ಬೋದು, ದುಡ್ಡು ಖರ್ಚು ಮಾಡ್ಬೋದು, ಎಲ್ಲ ಹೋಗ್ಬೋದು, ಆದರೆ ಮೇಲ್ಗಡೆ ಇನ್ನೂ ಒಬ್ಬರು ಇದ್ದಾರೆ, ಅವ್ರು ನೋಡ್ತಾರೆ ಇದಾಗಬಾರ್ದು, ಇವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದ್ರೆ.
ಹ್ಞೂ ಭಗವಂತ. ಹ್ಞೂ ಹ್ಞೂ
ಕಡೆಗೆ ಇವ್ರದ್ದು ಇಷ್ಟೇ ಏನೋ ಜೀವಾವಧಿ ಶಿಕ್ಷೆಗೆ ಆಗಿಬಿಡುತ್ತೆ.
ಹ್ಞೂ
ಆದರೆ because the political influence that he gains.
ಹಾಂ ಸರ್, ಎಸ್.
ಹಾಂ, ಯಾರು Darshan, ಜಸ್ಟ್ ಲೈಕ್ ಆ ಡೆಲ್ಲಿಯಲ್ಲಿ ಒಂದು ಕೇಸ್ ಆಯಿತು ರಾಮ್ ರಹೀಮ್ದು, ಅದರಲ್ಲಿ ಅವನು ಪೆರೋಲಲ್ಲಿ ಬಂದಿದ್ದಾನೆ.
ಹ್ಞೂ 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 ಹ್ಞೂ
ಪೆರೋಲಲ್ಲಿ ಎಷ್ಟು ದಿವಸ ಬಂದಿದ್ದಾನೆ? ಏನೋ ಎಂಟು ದಿವಸ ಹತ್ತು ದಿವಸ ಕೊಡ್ತಾರೆ, ಎಪ್ಪತ್ತು ದಿವಸ ಬಂದಿದ್ದಾನೆ.
ಒಬ್ಬ
ಇದು ಥರ್ಡ್ ಟೈಮ್ ಬಂದಿದ್ದಾನೀಗ.
ಹ್ಞೂ
ಹಾಗೆ ಮುಂದೆ ನಾವು ಶೂಟಿಂಗ್ ಮಾಡಬೇಕು ಸರ್, ಅದು ಮಾಡಬೇಕು ಅಂತ ಪೆರೋಲ್ ಮೇಲೆ ಬಂದಿದೆ, ಅದು ತಿಂಗಳು ಎರಡು ತಿಂಗಳು ಇರ್ತಾನೆ.
ಹ್ಞೂ ಇನ್ನು ಸರ್, Darshan ಅಂತ ಹೈ ಪ್ರೊಫೈಲ್ ವ್ಯಕ್ತಿ ಮೇಲೆ ಇಂಥ ಆರೋಪ ಬಂದಾಗ ಪೊಲಿಟಿಕಲಿ ಪ್ರೆಷರ್ಗಳನ್ನ ಹೆಂಗ್ ತಡ್ಕೊಂಡಿರ್ತಾರೆ ಸರ್ ಪೊಲೀಸು? ನಿಮಗೂ ಈ ಥರ ಅಭಿ
ಏನ್ರಿ ನೀವು ಹೇಳೋದು, what is this you are telling? ಅವನು ಹೈ ಪ್ರೊಫೈಲ್ ಅಲ್ಲ, ಅವನು he should be kicked like anything. Because ಅವನು ಒಂದು ಸ್ವಾಮಿ ಇದಾನಲ್ಲ ಡಿಸೀಸ್ರು, ಪಾಪ ಅವನು ಆರ್ಡಿನರಿ ಫೆಲೋ ಅವನು. ಅವನಿಗೆ ತಂದಿದ್ದೆ ಇವರೆಲ್ಲ. ಅವನೇನೋ ಅಶ್ಲೀಲವಾದ ಫೋಟೋಗಳು ಕಳಿಸ್ಬಿಟ್ಲು ಅಂತ ಹೇಳಿ ಆ ಪವಿತ್ರ ಗೌಡಗೆ ಇವನು ಬ ತಂದಿದ್ದೆ ಮರ್ಡರ್ ಮಾಡ್ಬಿಡ್ದೆ. Where it stands? Ordinary ಪರ್ಸನ್ದು ಏನಾಗತ್ತೆ? Tell me. ಏನಿಲ್ಲ, ಅವನಿಗಿಷ್ಟೇ, ಅವನಿಗೆ ಕನ್ವಿಕ್ಷನ್ ಆಗಬೇಕು, ಜೈಲ್ ಒಳಗಡೆ ಹೋಗ್ಬೇಕು. ಸರ್ಕಾರಿ ಖಾನ, ಜೈಲ್ ಕಾ ಸೋನಾ.